Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರ ಗಾಜಿನ ಬಳೆಗಳಿಗೆ ವರ್ಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕ್ರೋಶಾ ವರ್ಕಿಂದ ಬಳೆಗಳನ್ನು ಯಾವ ಥರ ತಯಾರು ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. Silk thread bangles. ಇದಕ್ಕೆ ಈ ಥರ ಟ್ರಿಮ್ಮರನ್ನು ತಗೊಂಡಿದ್ದೀನಿ. ಹಾಗೆ ಕ್ರೋಶಾ ನೀಡಲ್ ಬಂದು 10 0.75 mm. ಹಾಗೆ ಗಮ್ಮು ಬೇಕಾಗುತ್ತೆ, ಫ್ಯಾಬ್ರಿಕ್ ಗಮ್ಮು. ಮತ್ತು ಈ ಥರ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. ಕ್ರೀಮ್ ಕಲರ್ ಪರ್ಲ್ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಆರೆಳೆ ದಾರನ ಗಂಟಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಥರ ಸೀರೆಗೆ ತಗೋತೀವಲ್ಲ ಆರೆಳೆ ದಾರ, ಆ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆರೆಳೆ ದಾರ. ಎಲ್ಲರ ಮನೆಯಲ್ಲಿ ಕಾಮನ್ ಆಗಿ ಈ ಥರ ಬಳೆಗಳು ಇದ್ದೇ ಇರುತ್ತೆ. ಮದುವೆಗೆ ಹೋಗಿ ಬಂದ ಮೇಲೆ ಮುಗೀತು, ಈ ಬಳೆಗಳನ್ನು ಯೂಸ್ ಮಾಡೋದೇ ಇಲ್ಲ, ಹಾಗೆ ಬಿಸಾಡ್ಬಿಡ್ತೀವಿ. ಅದ್ರ ಬದಲಿ ನಾವು ನಮಗೆ ಬೇಕಾಗಿರುವಂತಹ ಸೀರೆಯ ಅಥವಾ ಡ್ರೆಸ್ ಕಲರ್ ಕಾಂಬಿನೇಷನ್ ನೋಡಿ ನಾವೇ ನಮ್ಮ ಕೈಯಾರೆ ಬಳೆಗಳನ್ನು ರೆಡಿ ಮಾಡ್ಕೋಬೋದು. ಯಾವ ಥರ ಅಂತ ತೋರಿಸ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಡಿಸೈನ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಓಕೆ, ಮೊದಲು ನೋಡಿ ಯಾವ ಥರ ತಗೋಬೇಕು ಬಳೆಗಳಂದರೆ, ಇದು ನಿಮ್ಮ ಸೈಜು 2 6 ಇದ್ದರೆ ನೀವು ಅದಕ್ಕಿಂತ ಸ್ವಲ್ಪ ದೊಡ್ಡದು ತಗೋಬೇಕು, ಯಾಕಂದರೆ ವರ್ಕ್ ಮಾಡ್ಕೊಂಡಾಗ ಚಿಕ್ಕದಾಗುತ್ತೆ. ನೋಡಿ, ಇದು ಹೆಚ್ಚು ಕಡಿಮೆ ಇದೆಯಲ್ಲ, ಈ ಥರ ನಿಮ್ಮದು ಈ ಸೈಜ್ ಇದ್ದರೆ ನೀವು ಈ ಸೈಜ್ ತಗೋಬೇಕಾಗತ್ತೆ. ಸ್ವಲ್ಪ ನಿಮ್ಮ ಸೈಜ್ಗಿಂತ ದೊಡ್ಡದು ಬಳೆಗಳನ್ನು ತಗೊಂಡ್ರೆ ಡಿಸೈನ್ ಮಾಡಿಕೊಂಡಾಗ ಅದು ಕರೆಕ್ಟ್ ಆಗುತ್ತೆ. ಚಿಕ್ಕದು ಕರೆಕ್ಟ್ ಸೈಜ್ ತಗೊಂಡ್ರೆ ನಿಮಗೆ ಬರೋದಿಲ್ಲ ಕೈ ಒಳಗೆ ಕೂಡ ಅದು. ಓಕೆ, ಡಿಸೈನನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ನೋಡಿ, ಈ ಥರ ಆರೆಳೆ ದಾರನ ತಗೊಂಡು ಮೊದಲು ಇದಕ್ಕೆ ಒಂದು ಈ ಥರ ಗಂಟನ್ನು ಹಾಕ್ಕೋಬೇಕು. ನಾರ್ಮಲ್ ಗಂಟು ಹಾಕ್ತೀವಲ್ಲ ಅದೇ ಥರ ಒಂದು ನಾಟ್ ಹಾಕ್ಕೊಳ್ಳಿ ಈ ಥರ. ಓಕೆ, ಈ ಥರ ಗಂಟು ಹಾಕ್ಕೊಂಡ್ಮೇಲೆ ಈಗ ಈ ಥರ ಬೆರಳಿಗೆ ಸುತ್ಕೋತೀನಿ. ನೋಡಿ, ಇಲ್ಲಿ ಗ್ಯಾಪ್ ಬಂದಿದೆಯಲ್ಲ, ಕಾಣಿಸ್ತಿದೆನಾ? ಇಲ್ಲಿ ಇದರ ಒಳಗಡೆಗೆ ಈ ಥರ ನೀಡಲನ್ನು ಹಾಕಿ ಈ ದಾರನ ತಂದು ಒಂದು ಲಾಕ್ ಮಾಡ್ಕೋತೀನಿ. ಈ ಥರ ಲಾಕ್ ಮಾಡಿಕೊಂಡೆ. ಅದಾದಮೇಲೆ ಈ ಎಕ್ಸ್ಟ್ರಾ thread ಇದೆಯಲ್ಲ, ಇದು ಹೀಗೆ ಬ್ಯಾಲೆನ್ಸ್ ಮಾಡಿಕೊಂಡು ಈಗ ನೀಡಲನ್ನು ಹಾಕಿ ಈ ದಾರನ ತಂದು ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ ಅಥವಾ ಲಾಕ್. ಓಕೆ, ಫಸ್ಟ್ ಒಂದು ಗಂಟು ಹಾಕ್ಕೊಂಡೆ, ಅದಾದಮೇಲೆ ಒಂದು ಸಿಂಗಲ್ ಕ್ರೋಶ. ಮತ್ತೆ ಈ ಥರ ನೀಡಲನ್ನು ಹಾಕಬೇಕು, ದಾರನ ತಂದು ಮತ್ತೆ ಈ ಎಕ್ಸ್ಟ್ರಾ thread ಹೀಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು, ಮತ್ತೆ ಒಂದು ಲಾಕ್, ಮತ್ತೆ ಸೇಮ್ ಈ ಥರ ಮಾಡ್ತಾ ಹೋಗಿ.
ಮತ್ತೆ ಸೇಮ್. ನೋಡಿ, 4 ಸಲ ಸಿಂಗಲ್ ಕ್ರೋಶ ಮಾಡಿಕೊಂಡೆ. ಇದನ್ನ ಲಾಕ್ ಕೂಡ ಇಟ್ಕೊಂಡ್ರೆ 5 ಸಿಂಗಲ್ ಕ್ರೋಶ ಆಗುತ್ತೆ. ಇವಾಗ ಥ್ರೆಡನ್ನು ಈ ಥರ ಸ್ವಲ್ಪ ಮೇಲ್ ಮಾಡಿಕೊಂಡು ಈ ಒಂದು ಪರ್ಲ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಈ ಬೀಡನ್ನು ಹಾಕಿ ಇವಾಗ ಬೀಡನ್ನು ಲಾಕ್ ಮಾಡೋದು ಬೇಡ, ಹಾಗೆ ಈ ಥರ ನೀಡಲನ್ನು ಹಾಕಿ ಈ ದಾರನ ತಂದು ಲಾಕ್ ಮಾಡ್ಕೋತೀನಿ. ಈ ಎಕ್ಸ್ಟ್ರಾ thread ಹಾಗೆಯೇ ಬ್ಯಾಲೆನ್ಸ್ ಮಾಡ್ತಾ ಹೋಗಿ. ಮತ್ತೆ ನೀಡಲ್ ಹಾಕಬೇಕು, ದಾರ ತಂದು ಲಾಕ್. 2 ಸಲ ಆಯಿತು ಬೀಡ್ ಹಾಕಿದ ಮೇಲೆ. ಮತ್ತೆ ಇನ್ನೊಂದು ಸಲ ಸಿಂಗಲ್ ಕ್ರೋಶ, ಮತ್ತೆ ಇನ್ನೊಂದು ಸಲ ಸಿಂಗಲ್ ಕ್ರೋಶ, ಇನ್ನೊಂದು ಸಲ ಸಿಂಗಲ್ ಕ್ರೋಶ. ನೋಡಿ, ಈ ಥರ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಇದನ್ನು ಒಂದು ಸ್ವಲ್ಪ ಮಾಡ್ಕೊಂಡ್ಮೇಲೆ ಈ ಥರ ಸರ್ಸ್ಕೋಬೇಕು ನಾವು ಇದನ್ನು ಈ ಥರ ಮಾಡಿಕೊಂಡು ಮತ್ತೆ ಥ್ರೆಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ಪರ್ಲ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಬೀಡೇನು ಲಾಕ್ ಮಾಡ್ಕೊಳ್ಳೋದು ಬೇಡ. ಮತ್ತೆ ಇವಾಗ ಈ ಥರ ನೀಡಲ್ ಹಾಕಿ ದಾರ ತಂದು ಮತ್ತೆ ಒಂದ್ಸಲ ಈ ಥರ ಸಿಂಗಲ್ ಕ್ರೋಶ, ಇನ್ನೊಂದು ಸಿಂಗಲ್ ಕ್ರೋಶ. ಇಲ್ಲಿ ಕೂಡ ಇವಾಗ 5 ಸಲ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಬೀಡ್ ಹಾಕಿದ ಮೇಲೆ. ಫಸ್ಟ್ ಒಂದು ಗ್ಯಾಪ್ ಎಷ್ಟು ಬಿಟ್ಕೊಂಡಿರ್ತೀವೋ ಅದೇ ಥರ ಮಾಡ್ತಾ ಹೋಗಬೇಕು. ಮತ್ತು 5 ಸಲ ಸಿಂಗಲ್ ಕ್ರೋಶ ಇಲ್ಲಿ ಕಂಪ್ಲೀಟ್ ಆದಮೇಲೆ ಇದನ್ನು ಈ ಥರ ಮಾಡ್ಕೋಬೇಕು. ಆವಾಗ ನೀಟಾಗಿ ಕೂಡುತ್ತೆ ಅದು. ನೋಡಿ, ಈ ಥರ ಇಲ್ಲಿ ಎಕ್ಸ್ಟ್ರಾ thread ಕಾಣಿಸ್ತಿದೆಯಲ್ಲ, ಇದನ್ನು ಕಟ್ ಮಾಡ್ಕೋತೀನಿ ಸ್ವಲ್ಪ. ಆಮೇಲೆ ಅದು ಕಾಣದೇ ಇರೋ ಥರ ಅಲ್ಲಿ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೋತೀನಿ ನಾನು. ಇವಾಗ 5 ಸಲ ಸಿಂಗಲ್ ಕ್ರೋಶ ಆಯ್ತಲ್ಲ, ಇವಾಗ ಮತ್ತೆ ಥ್ರೆಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ಈ ಬೀಡನ್ನು ಹಾಕ್ತಿದ್ದೀನಿ. ಇಲ್ಲಿ ಗೋಲ್ಡ್ ಕಲರ್ ರೌಂಡ್ ಬೀಡ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಹ್ಯಾಂಗಿಂಗ್ಸ್ ಥರ ಬರುತ್ತಲ್ಲ ಕ್ರಿಸ್ಟಲ್ ಬೀಡ್ಸ್ಗಳು, ಅದನ್ನು ಕೂಡ ಇಲ್ಲಿ ಹಾಕೋಬೋದು. ಬೀಡ್ ಹಾಕಿ ಮತ್ತೆ ಒಂದು ಸಿಂಗಲ್ ಕ್ರೋಶ, ಮತ್ತೊಂದು ಸಿಂಗಲ್ ಕ್ರೋಶ, ಇಲ್ಲೂ ಕೂಡ 5 ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಅರ್ಥ ಆಯಿತು ಅನ್ಕೋತೀನಿ. ಸೇಮ್ ನಾವು ರಿಂಗ್ ಬೀಡಿಗೆ ಯಾವ ಥರ ವರ್ಕನ್ನು ಮಾಡ್ಕೋತೀವೋ ಆ ಥರ ಈ ಬಳೆಗೆ ಮಾಡ್ತಾ ಹೋಗಬೇಕು ಅಷ್ಟೇ. ಈಸಿ ಆಗಿದೆ, ಏನು ಕಷ್ಟ ಇಲ್ಲ. ಇಲ್ಲೂ ಕೂಡ 5 ಸಿಂಗಲ್ ಕ್ರೋಶ ಮಾಡಿಕೊಂಡೆ ನೋಡಿ, ಈ ಕಡೆಯಿಂದ ಈ ಥರ ಕಾಣಿಸುತ್ತೆ. ಮತ್ತು ಇವಾಗ ಈ ಥ್ರೆಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನು ಹಾಕ್ತೀನಿ. ಇದೇ ಥರ ಪೂರ್ತಿ ಬಳೆನ ಕಂಪ್ಲೀಟ್ ಆಗೋವರೆಗೂ ಮಾಡ್ತಾ ಹೋಗಿ. ನಿಮಗೆ ಬೀಡ್ಸ್ಗಳು ಜಾಸ್ತಿ ಬೇಕು ಅಂದರೆ 2 ಸಿಂಗಲ್ ಕ್ರೋಶ ಆದಮೇಲೆ ಒಂದು ಬೀಡ್ ಹಾಕ್ಕೋಬೋದು, ಇಲ್ಲ ಒಂದು ಸಿಂಗಲ್ ಕ್ರೋಶ ಆದಮೇಲೆ ಕೂಡ ಒಂದು ಬೀಡನ್ನು ಕಂಪ್ಲೀಟಾಗಿ ಹಾಕ್ಕೋಬೋದು. ನಾನಿಲ್ಲಿ 5 ಸಿಂಗಲ್ ಕ್ರೋಶ ಆದಮೇಲೆ ಒಂದೊಂದು ಬೀಡನ್ನು ಹಾಕಿದ್ದೀನಿ. ಇದನ್ನು ಪೂರ್ತಿಯಾಗಿ ಇಲ್ಲಿವರೆಗೂ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಓಕೆ ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ, ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಥರ ಕಾಣಿಸ್ತಾ ಇದೆ ಕಂಪ್ಲೀಟ್ ಆದಮೇಲೆ. ಇವಾಗ ಎಂಡ್ ಯಾವ ಥರ ಮಾಡಬೇಕಂತ ತೋರಿಸ್ತೀನಿ. ಇಲ್ಲಿ 5 ಸಿಂಗಲ್ ಕ್ರೋಶ ಬಂದಿದೆ, ಇಲ್ಲೂ ಕೂಡ ಬೀಡ್ ಆದಮೇಲೆ 5 ಸಿಂಗಲ್ ಕ್ರೋಶ ಬಂದಿದೆ. ಇಲ್ಲಿ ನಾನಿವಾಗ ಈ ಥ್ರೆಡನ್ನು ಮೇಲ್ ಮಾಡಿಕೊಂಡು ಒಂದು ಬೀಡನ್ನು ಹಾಕ್ತೀನಿ. ಇದಕ್ಕೆ ಬೀಡ್ ಹಾಕಿ ಎಂಡ್ ಮಾಡ್ಕೋತೀನಿ ಲಾಸ್ಟಲ್ಲಿ, ಅಂದರೆ ಫಿನಿಶಿಂಗ್ ಕರೆಕ್ಟಾಗಿ ಬರುತ್ತೆ ಇಲ್ಲಿಗೆ. ಇವಾಗ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಇಲ್ಲಿ ಮಾಡಿಕೊಂಡು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಒಂದು ಚೈನ್ ಹಾಕ್ತೀನಿ. ಇಲ್ಲಿ ಒಂದು ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡಿಕೊಂಡು ಈ ಕಟ್ ಮಾಡ್ಕೊಂಡಿರೋ ಥ್ರೆಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೊಳ್ಳಿ. ಓಕೆ, ಇವಾಗ ಇದಕ್ಕೆ ಗಮ್ಮನ್ನು ಹಚ್ಬೇಕು. ಇವಾಗ ನೋಡಿ ಈ ಥರ ಇಲ್ಲಿ ಸ್ವಲ್ಪ ಗಮ್ಮನ್ನು ಹಚ್ಚಿ, ಸ್ವಲ್ಪ ಅಂದರೆ ಸ್ವಲ್ಪ ಹಚ್ಕೊಳ್ಳಿ, ಹಚ್ಚಿ ಈ ಥರ ಮಾಡ್ಕೊಳ್ಳಿ. ಇದೇನು ಬಿಚ್ಕೊಳ್ಳೋದಿಲ್ಲ, ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಬಿಡ್ಬೇಕು. ಇವಾಗ ನೋಡ್ತಾ ಇರ್ಬೋದು ಈ ಥರ ಕಾಣಿಸ್ತಾ ಇದೆ ನೋಡಿ, ರೆಡಿಯಾಗಿದೆ ಬಳೆ ಕೂಡ. ತುಂಬಾ ನೀಟಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನು. ಇಲ್ಲಿ ಯಾವುದೇ ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡಿ ಡಿಸೈನನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ಹಾಗೆ ಕಡಿಮೆ ಸಮಯದಲ್ಲಿ ಕಡಿಮೆ ಥ್ರೆಡನ್ನು ಬಳಸಿ ನಾವು ಈ ಡಿಸೈನನ್ನು ಮಾಡ್ಕೋಬೋದು ಬಳೆಗೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಒಂದ್ಸಲ ಟ್ರೈ ಮಾಡಿ. ಓಕೆ ನೋಡಿ, ಅದೇ ಥರ ಇನ್ನೊಂದು ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಕಾಣಿಸ್ತಾ ಇದೆ. ಒಂದು ಪಿಂಕ್ ಮಾಡ್ಕೊಂಡಿದ್ದೀನಿ, ಒಂದು ಬ್ಲೂ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೆ ಮಾಡ್ಕೊಂಡಿದ್ದೆ ನಾನು. ತುಂಬಾ ನೀಟಾಗಿ ಬರುತ್ತೆ. ಇದನ್ನು ಕಲರ್ ಕಾಂಬಿನೇಷನ್ ಮತ್ತು ಡ್ರೆಸ್ ಕಲರ್ ಕಾಂಬಿನೇಷನ್ ನೋಡಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಸೀರೆ ಮೇಲೆ ಹಾಕ್ಕೊಳ್ಳುವಾಗ ಬ್ಲೌಸ್ ಕಲರ್ನಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ನಿಮಗೂ ಕೂಡ ಇಷ್ಟ ಆಗುತ್ತೆ ಡಿಸೈನು. ಇಷ್ಟ ಆಗಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.